ಸ್ತ್ರೀಯರು ಯಾವ ದಿನದಂದು ಉಪವಾಸವಿದ್ದರೆ ಕುಟುಂಬದಲ್ಲಿ ಸುಖ ಸಂತೋಷಗಳು ಉಂಟಾಗುತ್ತವೆ? ಹಿಂದೂ ಧರ್ಮದಲ್ಲಿ ಉಪವಾಸ ಧಾರ್ಮಿಕತೆಯೊಂದಿಗಲ್ಲದೆ ವೈಯಕ್ತಿಕ ಶ್ರದ್ಧೆ ಮತ್ತು ಕುಟುಂಬದ ಸುಖಕ್ಕೆ ಸಹಕಾರಿಯಾಗಿದೆ. ಮಹಿಳೆಯರು ತಮ್ಮ ಕುಟುಂಬದ ಸುಖ, ಶಾಂತಿ ಮತ್ತು ಐಶ್ವರ್ಯಕ್ಕಾಗಿ ಹಲವು ದಿನಗಳಲ್ಲಿ ಉಪವಾಸವಿರುತ್ತಾರೆ. ಈ ಉಪವಾಸದ ದಿನಗಳು ಪ್ರತಿ ಹಬ್ಬದ ಸಮಯದಲ್ಲಿ ಮತ್ತು ಕೆಲವು ವಿಶೇಷ ದಿನಗಳಲ್ಲಿ ಮಾಡಲಾಗುತ್ತದೆ. ಈ ಕೆಳಗಿನ ಕೆಲವು ಮುಖ್ಯ ಉಪವಾಸದ ದಿನಗಳು ಕುಟುಂಬದ ಸುಖ ಮತ್ತು ಸಂತೋಷಗಳಿಗೆ ಕಾರಣವಾಗುತ್ತದೆ. ಸೋಮವಾರ ಶಿವ ಉಪವಾಸ. ಸೋಮವಾರ ದಿನದಂದು ಶಿವನ ಉಪವಾಸವಿರಲು ಬಹಳಷ್ಟು ಶ್ರದ್ಧೆ ಇದೆ. ಶಿವನು ಎಲ್ಲರಿಗೂ ಕರುಣಾಮಯನಾದ ದೇವರು ಎಂದು ಪೂಜಿಸುತ್ತಾರೆ. ಶಿವನು ಈ ಭಕ್ತಿಗೆ ಒಲಿದುಕೊಂಡು ಕುಟುಂಬದ ಎಲ್ಲರಿಗೂ ಶಾಂತಿ, ಆರೋಗ್ಯ ಮತ್ತು ಸುಖವನ್ನು ನೀಡುತ್ತಾನೆಂದು ನಂಬಲಾಗುತ್ತದೆ. ಶಿವನ ಭಕ್ತಿಯೊಂದಿಗೆ ಉಪವಾಸವಿದ್ದರೆ ಕುಟುಂಬದ ಎಲ್ಲ ಕಷ್ಟಗಳು ತೀರಿ ಸುಖ ಶಾಂತಿಯು ನಿಲ್ಲುತ್ತದೆ. ಶುಕ್ರವಾರ ಲಕ್ಷ್ಮಿ ಉಪವಾಸ. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನ ಪೂಜಿಸಿ ಉಪವಾಸವಿರುವ ಪದ್ಧತಿ ಇದೆ. ಲಕ್ಷ್ಮಿ ಸಂಪತ್ತಿನ ಮತ್ತು ಸಮೃದ್ಧಿಯ ದೇವಿ. ಶುಕ್ರವಾರದ ಉಪವಾಸವು ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುವಂತೆ ಮಾಡುತ್ತದೆ. ಮನೆಯ ಎಲ್ಲ ಸದಸ್ಯರಿಗೂ ಆರೋಗ್ಯ, ಧನ ಮತ್ತು ಸಂತೋಷಗಳನ್ನು ಉಂಟು ಮಾಡುತ್ತದೆ. ಈ ಉಪವಾಸದ ಸಮಯದಲ್ಲಿ ಲಕ್ಷ್ಮಿಯನ್ನ ಪೂಜಿಸುವ ಮೂಲಕ ಮನೆಯಲ್ಲಿ ಶಾಂತಿ, ಸುಖ ಮತ್ತು ಐಶ್ವರ್ಯವನ್ನು ತಂದುಕೊಡಲು ಶ್ರದ್ಧೆ ಇದೆ. ಶ್ರಾವಣ ಮಾಸದ ಉಪವಾಸ. ಶ್ರಾವಣ ಮಾಸವು ಅತ್ಯಂತ ಪವಿತ್ರವಾದ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ಮಾಸದ ಸೋಮವಾರಗಳು ಮತ್ತು ಶುಕ್ರವಾರಗಳಲ್ಲಿ ಉಪವಾಸವಿದ್ದರೆ ಕುಟುಂಬದ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ ಮತ್ತು ಮನೆಯಲ್ಲಿರುವ ದೈವಿಕ ಶಕ್ತಿ ಹೆಚ್ಚುತ್ತದೆ. ಶಿವ ಮತ್ತು ಲಕ್ಷ್ಮಿಯನ್ನು ಆರಾಧಿಸಿ. ಈ ಮಾಸದ ಉಪವಾಸವು ಕುಟುಂಬದ ಸುಖಕ್ಕಾಗಿ ಬಹಳಷ್ಟು ಫಲಪ್ರದವಾಗಿದೆ. ಕಾರ ಹಬ್ಬ, ವಾತ ಪೌರ್ಣಮಿ. ಕಾರ ಹಬ್ಬವು ಪತಿ ಮತ್ತು ಕುಟುಂಬದ ಸುದೀರ್ಘ ಆಯಸ್ಸು ಮತ್ತು ಸುಖಕ್ಕಾಗಿ ಆಚರಿಸಲಾಗುತ್ತದೆ. ಪೌರ್ಣಮಿಯ ದಿನ ಉಪವಾಸವಿದ್ದು ವಟವೃಕ್ಷದ ಪೂಜೆ ಮಾಡುವ ಪದ್ಧತಿ ಇದೆ. ಈ ಉಪವಾಸವು ಪತಿ ಎದುರಿಗೆ ಇರುವ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತ. ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಕುಟುಂಬದ ಎಲ್ಲರಿಗೂ ಐಶ್ವರ್ಯ, ಶಾಂತಿ ಮತ್ತು ಸುಖವನ್ನು ತಂದುಕೊಡಲು ಮಹಿಳೆಯರು ಉಪವಾಸವಿರುತ್ತಾರೆ. ಏಕಾದಶಿ ಉಪವಾಸ. ಏಕಾದಶಿಯು ದೇವರನ್ನಾರಾಧಿಸಲು ಅತ್ಯಂತ ಶ್ರೇಷ್ಠವಾದ ದಿನ. ಈ ದಿನದಂದು ಉಪವಾಸವಿದ್ದರೆ ಕುಟುಂಬದಲ್ಲಿ ಎಲ್ಲ ವಿಧದ ಪಾಪಗಳಿಂದ ಮುಕ್ತಿ ದೊರೆತು ಧಾರ್ಮಿಕ ಶಕ್ತಿ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸುತ್ತದೆ. ಈ ಎಲ್ಲ ಉಪವಾಸಗಳು ಪ್ರಾಚೀನ ಕಾಲದಿಂದಲೂ ಆಚರಿಸುತ್ತಿರುವವು. ಇವುಗಳು ಮಹಿಳೆಯ ಶ್ರದ್ಧೆ ಮತ್ತು ಭಕ್ತಿಯನ್ನಲ್ಲದೆ ಕುಟುಂಬದ ಸುಖ ಮತ್ತು ಸಮೃದ್ಧಿಗಾಗಿ ಹಲವಾರು ರೀತಿಯ ಧಾರ್ಮಿಕ ಮತ್ತು ವೈಯಕ್ತಿಕ ಅನುಭವಗಳನ್ನು ನೀಡುತ್ತವೆ. ಮಹಿಳೆಯರ ಉಪವಾಸವು ಶ್ರದ್ಧೆಯ ಮತ್ತೊಂದು ರೂಪವಾಗಿದ್ದು ಮನೆಯಲ್ಲಿ ಶಾಂತಿ, ಧನ, ಆರೋಗ್ಯ ಮತ್ತು ಸುಖವನ್ನು ತಂದುಕೊಡುತ್ತದೆ ಎಂದು ನಂಬಲಾಗುತ್ತದೆ.
ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.